ಎಲ್ಲರಿಗೂ ನಮಸ್ಕಾರ. ನಾನೀ ದಿನ ಮತ್ತೊಬ್ಬ ವಿಶಿಷ್ಟ ವ್ಯಕ್ತಿಯ ಪರಿಚಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಇವರ ಹೆಸರು ಬಂದು ಸುಮಾ ಸಂತೋಷ್ ಅಂತೇಳಿ, ಮೂಲತಃ ಕೊಳ್ಳೇಗಾಲದವರು. ಇವರು ಶ್ರೀ ವಾಸವಿ ವಿದ್ಯಾಕೇಂದ್ರದಲ್ಲಿ ಶಿಕ್ಷಕಿಯಾಗಿ ಹಲವಾರು ವರ್ಷಗಳಿಂದನೂ ಕೂಡ ಕೆಲಸ ಮಾಡ್ತಿದ್ದಾರೆ. ಹವ್ಯಾಸಿ ಬರಹಗಾರರಾಗಿ ನಮ್ಮೆಲ್ಲರ ಮುಂದೆ ಹಲವಾರು ವರ್ಷಗಳಿಂದ ಗುರುತಿಸ್ಕೊಂಡಿರುವಂಥ ವ್ಯಕ್ತಿ. ತನ್ನದೇ ಆದಂಥ ಪುಟ್ಟ ಕುಟುಂಬದೊಟ್ಟಿಗೆ ಸಮಾಜ ಸೇವೆ ಮತ್ತು ಶಿಕ್ಷಕಿ ವೃತ್ತಿ ಜೊತೆಗೆ ಮಕ್ಕಳುಗಳಿಗೆ ಮನೆ ಪಾಠಗಳನ್ನ ಮಾಡುವಂಥ ಕಾಯಕದಲ್ಲಿ ಆ ಎಲ್ಲ ಒತ್ತಡಗಳ ನಡುವೆಯೂ ಸಾಹಿತ್ಯ ಕೃಷಿನ ಮಾಡ್ತಿರುವಂಥದ್ದು ಹೆಮ್ಮೆಯ ಸಂಗತಿಯಾಗಿದೆ. ಸೊ ಇಂಥ ಒಬ್ಬ ಅದ್ಭುತ ಬರಹಗಾರನ ನಿಮ್ಮ ಮುಂದೆ ನಾನು ಪರಿಚಯ ಮಾಡೋದಕ್ಕೆ ತುಂಬ ಹರ್ಷನ ವ್ಯಕ್ತಪಡಿಸ್ತಾ ಸುಮಾ ಸಂತೋಷ್ರವರು ಬರೆದಂತಹ ಒಂದು ಬರಹವನ್ನು ನಾನಿವತ್ತು ನಿಮ್ಮ ಮುಂದೆ ವಾಚನ ಮಾಡ್ತಾಯಿದ್ದೀನಿ. ಬರಹದ ಶೀರ್ಷಿಕೆ ಇಬ್ಬನಿಯಲ್ಲಿ ಮಿಂದ ಗರಿಕೆಗಳು ಅಂತೇಳಿ. ತುಂಬ ಏನು ಅರ್ಥಪೂರ್ಣವಾದಂಥ ಬರಹನ ಸುಮಾ ಅವರು ಬರೆದಿರುವಂಥದ್ದು. ಸೊ ಈ ಬರಹ ನನಗೆ ತುಂಬ ಇಷ್ಟ ಆಯಿತು. ಈ ಬರಹದ ಮೂಲಕ ವ್ಯಕ್ತಿ ಪರಿಚಯನ ಮಾಡಿಕೊಡೋದಕ್ಕೆ ಇಷ್ಟಪಡ್ತೀನಿ. ಕವಿತೆಯ ಶೀರ್ಷಿಕೆ ಇಬ್ಬನಿಯಲ್ಲಿ ಮಿಂದ ಗರಿಕೆಗಳು. ಪ್ರತಿ ಮುಂಜಾವಿಗೊಂದು ಮೆರುಗಿದೆ, ಸೌಂದರ್ಯದ ಸೊಬಗಿದೆ, ಹೊಸತನದ ಒಂಬೆಳಕಿದೆ, ಅನುಭವಿಸಿ ಆಸ್ವಾದಿಸುವ ಮನ ನಮ್ಮದಾಗಬೇಕಷ್ಟೆ. ಪ್ರತಿ ಮುಂಜಾವಿಗೊಂದು ಮೆರುಗಿದೆ, ಸೌಂದರ್ಯದ ಸೊಬಗಿದೆ, ಹೊಸತನದ ಒಂಬೆಳಕಿದೆ, ಅನುಭವಿಸಿ ಆಸ್ವಾದಿಸುವ ಮನ ನಮ್ಮದಾಗಬೇಕಷ್ಟೆ. ಹೌದು, ನೆನ್ನೆಗಳು ಹೇಗೆ ಇರಲಿ, ಇಂದು ಎದ್ದೊಡನೆ ಹೊಸತನದಲ್ಲೊಮ್ಮೆ ಪ್ರಕೃತಿಯನ್ನು ನೋಡಿಬಿಡೋಣ. ಉದಯಿಸುತ್ತಿರುವ ನೇಸರ ಚದುರಿದ ಮೋಡಗಳೊಡನೆ ರಂಗೋಲಿಯನ್ನಾಗಿಸಿಕೊಂಡಿರುವ ನೀಲಿ ಆಕಾಶ, ಅರಳಿ ನಗುತ್ತಿರುವ ಹೂಗಳು, ಇಬ್ಬನಿಯಲ್ಲಿ ಮಿಂದ ಗರಿಕೆಗಳು, ಹಬ್ಬ ಮುಗಿಯದ ಲೆಕ್ಕವಿದು. ಹೌದು, ನೆನ್ನೆಗಳು ಹೇಗೆ ಇರಲಿ, ಇಂದು ಎದ್ದೊಡನೆ ಹೊಸತನದಲ್ಲೊಮ್ಮೆ ಪ್ರಕೃತಿಯನ್ನು ನೋಡಿಬಿಡೋಣ. ಉದಯಿಸುತ್ತಿರುವ ನೇಸರ ಚದುರಿದ ಮೋಡಗಳೊಡನೆ ರಂಗೋಲಿಯನ್ನಾಗಿಸಿಕೊಂಡಿರುವ ನೀಲಾಕಾಶ, ಅರಳಿ ನಗುತ್ತಿರುವ ಹೂಗಳು, ಇಬ್ಬನಿಯಲ್ಲಿ ಮಿಂದ ಗರಿಕೆಗಳು, ಹಬ್ಬ ಮುಗಿಯದ ಲೆಕ್ಕವದು. ಪ್ರತಿ ನೆನ್ನೆಗಳಿಗೂ ಕೊನೆಯಿದೆ, ಪ್ರತಿ ನೆನ್ನೆಗಳಿಗೂ ಕೊನೆಯಿದೆ, ನಾಳೆಗಳೆಂಬ ಆರಂಭವಿದೆ. ನಮಗಾಗಿ ಇರುವುದು ಈ ಕ್ಷಣ, ಈ ದಿನ ಮಾತ್ರ. ಆನಂದಿಸೋಣ, ಅನುಭವಿಸೋಣ, ನೋವಿಗೊಂದು ಕೊನೆಯಿದೆ ಎಂದು ಹೇಳಲಾರೆ.
ಪ್ರತಿ ನೆನ್ನೆಗಳಿಗೂ ಕೊನೆಯಿದೆ, ನಾಳೆಗಳೆಂಬ ಆರಂಭವಿದೆ. ನಮಗಾಗಿ ಇರುವುದು ಈ ಕ್ಷಣ, ಈ ದಿನ ಮಾತ್ರ. ಆನಂದಿಸೋಣ, ಅನುಭವಿಸೋಣ. ನೋವಿಗೊಂದು ಕೊನೆಯಿದೆ ಎಂದು ಹೇಳಲಾರೆ. ಕೊನೆಯೇ ಇಲ್ಲದ ನೋವುಗಳು ಬದುಕಿನಲ್ಲಿರುತ್ತವೆ. ಕೊನೆಯೇ ಇಲ್ಲದ ನೋವುಗಳು ಬದುಕಿನಲ್ಲಿರುತ್ತವೆ. ನಲಿವು ಬಂದೇ ಬರುತ್ತದೆ ಎನ್ನಲಾರೆ. ನಲಿವು ಬಂದೇ ಬರುತ್ತದೆ ಎನ್ನಲಾರೆ. ಅದು ತಾನಾಗಿ ಬರುವುದಲ್ಲ, ಅದು ತಾನಾಗಿ ಬರುವುದಲ್ಲ, ನಾವಾಗಿ ಕಂಡುಕೊಳ್ಳುವುದು, ನಾವಾಗಿ ಕಂಡುಕೊಳ್ಳುವುದು. ನೋವುಗಳೇನು ಸುಲಭವಾಗಿ ನಮ್ಮನ್ನಾವರಿಸುತ್ತದೆ. ನೋವುಗಳೇನು ಸುಲಭವಾಗಿ ನಮ್ಮನ್ನಾವರಿಸುತ್ತದೆ. ನಾವು ಅರಸಬೇಕಿರುವುದು ನಲಿವನ್ನಷ್ಟೇ. ನಾವು ಅರಸಬೇಕಾಗಿರುವುದು ನಲಿವನ್ನಷ್ಟೇ. ನಾವೇ ಹುಡುಕಿಕೊಳ್ಳೋಣ. ನೋವುಗಳಿಗೆ ಕುಕ್ಕುವುದು, ನಲಿವುಗಳಿಗೆ ಹಿಕ್ಕುವುದು ಮಾನವ ಸಹಜ ಗುಣ. ಆದರೆ ಅದರಲ್ಲೇ ಮುಳುಗಬಾರದಷ್ಟೆ. ನಾವೇ ಹುಡುಕಿಕೊಳ್ಳೋಣ. ನೋವುಗಳಿಗೆ ಕುಕ್ಕುವುದು, ನಲಿವುಗಳಿಗೆ ಹಿಕ್ಕುವುದು ಮಾನವ ಸಹಜ ಗುಣ. ಆದರೆ ಅದರಲ್ಲೇ ಮುಳುಗಬಾರದಷ್ಟೆ. ನಾಲಿಗೆಗೆ ಕಹಿಯಷ್ಟೇ ಬೇಡವೆನಿಸುವುದಿಲ್ಲ, ಅತಿಯಾದ ಸಿಹಿಯು ವಾಕರಿಕೆ ಎನಿಸುತ್ತದೆ. ನಾಲಿಗೆಗೆ ಕಹಿಯಷ್ಟೇ ಬೇಡವೆನಿಸುವುದಿಲ್ಲ, ಅತಿಯಾದ ಸಿಹಿಯು ನಾಲಿಗೆಗೆ ವಾಕರಿಕೆ ಎನಿಸುತ್ತದೆ. ಬದುಕಿನಲ್ಲಿ ಕೇವಲ ದುಃಖವನ್ನಷ್ಟೇ ಹೈರಾಣವಾಗಿಸುವುದಿಲ್ಲ. ಬದುಕಿನಲ್ಲಿ ಕೇವಲ ದುಃಖವನ್ನಷ್ಟೇ ಹೈರಾಣವಾಗಿಸುವುದಿಲ್ಲ. ಸುಖವು ದಾರಿ ತಪ್ಪಿಸಿ ಬಿಡುತ್ತದೆ. ಸುಖವು ದಾರಿ ತಪ್ಪಿಸಿ ಬಿಡುತ್ತದೆ. ಎಲ್ಲವನ್ನು ಸಮಚಿತ್ತದಲ್ಲಿ ಸ್ವೀಕರಿಸುವುದನ್ನು ನಾವಷ್ಟೇ ಕಲಿಯಬೇಕಿದೆ. ಎಲ್ಲವನ್ನು ಸಮಚಿತ್ತದಲ್ಲಿ ಸ್ವೀಕರಿಸುವುದನ್ನು ನಾವಷ್ಟೇ ಕಲಿಯಬೇಕಾಗಿದೆ. ಈ ಭಾವಗಳು ಇಂದು ನಾಳೆಯದಲ್ಲ, ಎಂದೋ ಬರೆದಿಟ್ಟು ಪುಸ್ತಕದೊಳಗೆ ಬೆಚ್ಚಗಿಟ್ಟ ಸಾಲುಗಳಿವು. ಈ ಭಾವಗಳು ಇಂದು ನಿನ್ನೆಯದಲ್ಲ, ಎಂದೋ ಬರೆದಿಟ್ಟು ಪುಸ್ತಕದೊಳಗೆ ಬೆಚ್ಚಗಿದ್ದ ಸಾಲುಗಳಿವು. ಇಂದು ಕೈ ಸೇರಿ ಇಲ್ಲಿ ಬಂದಿವೆ. ಇಂದು ಕೈ ಸೇರಿ ಇಲ್ಲಿ ಬಂದಿವೆ. ಬದುಕಿನ ಅನೇಕ ಘಟನೆಗಳು ಹೀಗೆಯೇ. ಬದುಕಿನ ಅನೇಕ ಘಟನೆಗಳು ಹೀಗೆಯೇ. ಎಂದೋ ನಡೆದ ಘಟನೆ, ಎಂದೋ ತೆಗೆದುಕೊಂಡ ನಿರ್ಧಾರಗಳು, ಎಂದೋ ಆದ ತಪ್ಪುಗಳು, ಯಾರಿಗೋ ಮಾಡಿದ ಸಹಾಯಗಳು, ಯಾರಿಂದಲೋ ಪಡೆದ ಸಲಹೆಗಳು ಇಂದು ನಮ್ಮ ಬದುಕಿಗೆ ಕೊಂಡಿಯಾಗಿರಬಹುದು.
ಬದುಕಿನ ಅನೇಕ ಘಟನೆಗಳು ಹೀಗೆಯೇ. ಎಂದೋ ನಡೆದ ಘಟನೆ, ಎಂದೋ ತೆಗೆದುಕೊಂಡ ನಿರ್ಧಾರಗಳು, ಎಂದೋ ಆದ ತಪ್ಪುಗಳು, ಯಾರಿಗೋ ಮಾಡಿದ ಸಹಾಯಗಳು, ಯಾರಿಂದಲೋ ಪಡೆದ ಸಲಹೆಗಳು ನಮ್ಮ ಇಂದಿನ ಬದುಕಿಗೆ ಕೊಂಡಿಯಾಗಿರಬಹುದು. ಕೆಲವೊಂದು ಬೆಳಕಾಗಬಹುದು, ಆಗದೆಯೂ ಇರಬಹುದು. ಕೆಲವೊಂದು ಬೆಳಕಾಗಬಹುದು, ಕೆಲವೊಂದು ಆಗದೆಯೂ ಇರಬಹುದು. ಆದರೆ ಬದುಕು ಮಾತ್ರ ನಮ್ಮದೇ. ಆದರೆ ಬದುಕು ಮಾತ್ರ ನಮ್ಮದೇ. ನಮ್ಮ ಬದುಕನ್ನು ಬದುಕುವ ಮೂಲಕ ಜೀವಂತವಾಗಿಸೋಣ. ನಮ್ಮ ಬದುಕನ್ನು ಬದುಕುವ ಮೂಲಕ ಜೀವಂತವಾಗಿಸೋಣ. ಇದು ಇಬ್ಬನಿಯಲ್ಲಿ ಮಿಂದ ಗರಿಕೆಗಳ ಒಳ ಅರ್ಥ. ಸೊ ಬದುಕಿನ ಕಹಿ ಸಿಹಿ ಎಲ್ಲವನ್ನು ಕೂಡ ನಾವು ರಸಾಯನದ ಮಾಡಿ ಹೋಳಿಗೆ ಥರ ಉಣದಾಗಲೇ ಅಥವಾ ಸವಿದಾಗಲೇ ನಮ್ಮ ಬದುಕು ಹಸನಾಗೋದು. ಅತಿ ಕಹಿ ಆದ್ರೂ ಕಷ್ಟ, ಅತಿ ಸಿಹಿ ಆದ್ರೂ ಕಷ್ಟ. ಸೊ ಎಲ್ಲವೂ ಕೂಡ ಸಮಚಿತ್ತದಲ್ಲಿ ನಾವು ಸ್ವೀಕರಿಸುತ್ತಾ ಬಂದಂಥ ನೋವುಗಳನ್ನ ಅದನ್ನು ಪರಿಹಾರಗಳನ್ನ ಕಂಡುಕೊಳ್ತಾ ಇರುವಂಥ ಕಹಿಗಳನ್ನ ಕರಗಿಸಿ ಮಂಚು ಥರ ಕರಗಿಸ್ತಾ ನಾವೆಲ್ಲರೂ ಕೂಡ ಜೀವನನ ಒಂದು ಏನು ಹೊಸತನದೊಟ್ಟಿಗೆ ಹೊಸ ಬದುಕಿಗೆ ನಾವೆಲ್ಲರೂ ಕೂಡ ಹಾತೊರೆಯೋಣ ಅನ್ನುವಂಥದ್ದನ್ನ ನಮ್ಮ ಸುಮಾ ಸಂತೋಷ್ರವರು ತಮ್ಮ ಬರಹದಲ್ಲಿ ತುಂಬ ಗಟ್ಟಿಯಾಗಿ ಹಿಡಿದಿಟ್ಟಿರುವಂಥದ್ದು. ಸುಮಾರವರ ಈ ಬರಹ ಎಷ್ಟು ವಯಸ್ಸು ಕಿರಿಯದಾದರೂ ಕೂಡ ಅನುಭವ ಹಲವಾರು ಬಗೆ ಬಗೆಯಲ್ಲಿ ಅವರು ಸ್ವೀಕರಿಸಿರುವಂಥದ್ದು. ಸೊ ಅನುಭವದ ಈ ಬರಹ ತುಂಬ ಅರ್ಥಪೂರ್ಣವಾಗಿದೆ ಸುಮಾ ಅವರೇ. ಮುಂದಿನ ದಿನಗಳಲ್ಲಿ ದಯಮಾಡಿ ನಿಮ್ಮ ಬರಹ ತುಂಬ ಮೇರುಮಟ್ಟದಲ್ಲಿದೆ. ದಯಮಾಡಿ ಪುಸ್ತಕಗಳನ್ನ ಬರೆಯೋ ನಿಟ್ಟಿನಲ್ಲಿ ಪುಸ್ತಕಗಳನ್ನ ನಮ್ಮಂಥ ಸಾಹಿತ್ಯಾಸಕ್ತರಿಗೆ ಉಣಬಡಿಸುವ ಮೂಲಕ ನಿಮ್ಮ ಮುಂದಿನ ಸಾಹಿತ್ಯ ಕೃಷಿನ ನೀವು ಕೊಂಡೊಯ್ಯಬೇಕು ಅಂತ ಹೇಳ್ತಾ ಮತ್ತೊಮ್ಮೆ ನಿಮಗೆ ಶುಭ ಹಾರೈಕೆಗಳನ್ನ ತಿಳಿಸ್ತಾ ನಿಮ್ಮ ಭವಿಷ್ಯ, ನಿಮ್ಮ ಸಾಹಿತ್ಯ ಬದುಕು ಹಸನಾಗಲಿ, ಶುಭವಾಗಲಿ. ಅಭಿನಂದನೆಗಳು. ನಿಮ್ಮ ಕವಿತೆ ವಾಚನ ಮಾಡೋದಕ್ಕೆ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಶುಭವಾಗಲಿ ಪುಟ್ಟಿ. ಎಲ್ರಿಗೂ ನಮಸ್ಕಾರ.